ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕು ಹುಲುಕುಡಿ ಬೆಟ್ಟದಲ್ಲಿ 2-3 ದಿನದ ಹಿಂದೆ ಚಿರತೆ ಕಂಡಿರ್ತಕ್ಕಂಥ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ದೊಡ್ಡಬಳ್ಳಾಪುರ ತಾಲೂಕು ಚೆನ್ವೀರ್ನಲ್ಲಿ ಹಳೆಕೋಟೆ ಗ್ರಾಮಸ್ಥರು ಯಾರೋ ಚಿರತೆಯನ್ನು ನೋಡಿ ಮೊಬೈಲಲ್ಲಿ ವಿಡಿಯೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರಂತೆ. ಈ ಹಾಕಿರುವ ವಿಡಿಯೋ ವೈರಲ್ ಆದ ತಕ್ಷಣ ಆ ಸುತ್ತಮುತ್ತಲಿನ ಹಳ್ಳಿ ಜನ ಭಯಪಟ್ಟಿದ್ದಾರೆ. ಇದರ ಜೊತೆಗೆ ಈ ಇವತ್ತು ಎರಡನೇ ಶನಿವಾರ ಆಗಿರೋದ್ರಿಂದ ಎರಡನೇ ಶನಿವಾರ ವೀರಭದ್ರ ಸ್ವಾಮಿ ದರ್ಶನಕ್ಕಂತ ಹಲವಾರು ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಹೋಗೋದಕ್ಕೆ ಬಂದಿದ್ದರು. ಮತ್ತು ಟ್ರೆಕ್ಕಿಂಗ್ ಮಾಡೋದಕ್ಕೆ ಬೆಂಗಳೂರಿಂದ ಕೆಲವರು ಯುವತಿ ಯುವಕರು ಕೂಡ ಬಂದಿದ್ದರು. ಚಿರತೆ ಐತೆ ಅಂತ ತಿಳಿದ ತಕ್ಷಣವೇ ಕೆಲವರು ಭಯಪಟ್ಟು ಟ್ರೆಕ್ಕಿಂಗು ಮಾಡಲಿಲ್ಲ, ದೇವಸ್ಥಾನಕ್ಕೂ ಹೋಗಲಿಲ್ಲ, ಹಾಗೆ ವಾಪಸ್ ಹೋದರು. ಇದರ ಜೊತೆಗೆ ಈ ವಿಡಿಯೋ ಚೆನ್ವೀರ್ನಲ್ಲಿ ಅಥವಾ ಹಳೆಕೋಟೆ ಜನ ಯಾರೋ ತೆಗೆದು ಮೊಬೈಲಲ್ಲಿ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ ಅಂತ ಅನ್ನೋದು ಗೊತ್ತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಾಕ್ಲಿ ಬೆಟ್ಟ ಮತ್ತು ಹುಲುಕುಡಿ ಬೆಟ್ಟದಲ್ಲಿ ಚಿರತೆಗಳು ಕಾಣಿಸ್ತವೆ. ಆ ಬೆಟ್ಟದ ಸುತ್ತಮುತ್ತ ಊರುಗಳಲ್ಲಿ ಹಸು ಮತ್ತು ಕರುಗಳನ್ನು ಸಾಯಿಸಿರೋ ಘಟನೆಗಳು ತಿಳಿದು ಬಂದಿದೆ. ಈ ಚಿರತೆ ಇರೋದರಿಂದ ಭಕ್ತಾದಿಗಳು ಬೆಟ್ಟ ಹತ್ತೋದಕ್ಕೆ ಭಯ ಪಡ್ತಿದ್ದಾರೆ. ಯಾತಕ್ಕೆಂದರೆ ಇರೋದೇ ಚಿರತೆಗೆ ಬೆಟ್ಟನೇ ಮನೆ, ಬೆಟ್ಟದಲ್ಲಿರೋದು ಸಹಜ, ಇನ್ನೇನು ಊರುಗಳಿಗೆ ಬರೋಕ್ಕಾಗಲ್ಲ. ಬಟ್ಟು ಬೆಟ್ಟದಲ್ಲಿರೋ ಚಿರತೆನೂ ಕೂಡ ಕೆಲವರು ಭಕ್ತಾದಿಗಳ ರಕ್ಷಣೆಗೋಸ್ಕರ ಹಿಡಿಬೇಕು ಅಂತ ಅರಣ್ಯ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಿದ್ದಾರೆ. ಅಂದರೆ ಅದು ಬೆಟ್ಟದಲ್ಲಿ ಇದ್ದಂಗೆ ಇನ್ನೇನು ಹಳ್ಳಿಗಳಿಗೆ ಬರ್ತದೆ, ಬೆಟ್ಟದಲ್ಲೈತೆ. ಈ ವಿಡಿಯೋವನ್ನು ನೀವು ನೋಡ್ರಿ, ತುಂಬ ವೈರಲ್ ಆಗಿದೆ. ಒಂದು ಬಂಡೆ ಮೇಲೆ ಕೂತಿರ್ತಕ್ಕಂಥ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇತ್ತು ನೋಡ್ರಿ.
ಎದ್ದೊಡ ತಡ್ರಿ, ಹೋಗ್ಬೇಡ್ರಿ ಹತ್ರಕ್ಕೆ. ನೋಡಲ್ಲ ಹೆಂಗ್ ಮಲ್ಗದೆ ನೋಡ.
ಈಗ ಅದೇ ನಡ್ಕೊಂಡಿದ್ದೀಗ.